ಅಣ್ಣ, ಅತ್ತಿಗೆ.
ವಾ ಸೋದರ, ಈಗ ಬಂದಿರಪ್ಪ?
ಹೌದಣ್ಣ, ಈಗ ತಾನೇ ಬಂದೆ. ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಮೈದುನ, ಮೊದಲು ಆ ಶ್ರೀ ಮಾರುತೇಶ್ವರನಿಗೆ ನಮಸ್ಕರಿಸಪ್ಪ ನೀನು. ಆ ದೇವರ ಆಶೀರ್ವಾದವನ್ನು ತೆಗೆದುಕೊ ನೀನು.
ಅತ್ತಿಗೆ, ಆ ದೇವರ ಆಶೀರ್ವಾದದೊಂದಿಗೆ ನನಗೆ ನಿಮ್ಮಿಬ್ಬರ ಆಶೀರ್ವಾದವು ತುಂಬಾ ಮುಖ್ಯ ಅತ್ತಿಗೆ.
ತಮ್ಮ ಸೋದರ, ನಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತದೆಯಪ್ಪ. ಮೊದಲು ದೇವರ ಅನುಗ್ರಹ ಪಡೆದುಕೋ.
ಆಯ್ತಣ್ಣ. ಅಣ್ಣ, ಈಗಲಾದರೂ ಆಶೀರ್ವಾದ ಮಾಡಿ.
ಎದ್ದೇಳು ಸೋದರ, ಎದ್ದೇಳು. ಈ ಕರುನಾಡಿನಲ್ಲಿ ಕಲೆ ಕಲೆ ಕೇಸರಿ ಆಗಲಿ ಎನ್ನುವುದೇ ಈ ನಿನ್ನ ಅಣ್ಣನ ಬಲವಾದ ಆಶೀರ್ವಾದನಪ್ಪ.
ಅತ್ತಿಗೆ, ನೀವು ಆಶೀರ್ವಾದ ಮಾಡಿ.
ಅಯ್ಯಯ್ಯೋ, ಎದ್ದೇಳಪ್ಪ ಮೈದುನ. ನೋಡು ಮೈದುನ, ಈ ಭೂಮಿಗೆ ವೀರಪುತ್ರನಾಗಿ ವೀರಪುತ್ರನಾಗಬೇಕೆಂಬುದೇ ಈ ನಿನ್ನ ಅತ್ತೆಯ ಆಸೆ.
ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯ ಮಾಡುವ ಕಿರಾತಕರ ಕರುಳನ್ನು ಬಿಗಿದು ಈ ಭೂದೇವಿಗೆ ಅವರ ರಕ್ತ ಸಮರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರ ಪುತ್ರನನ್ನು ಬಿರುದು ಪಡೆಯದೆ ಹೋದರೆ ಇವನು ಗಂಡುಗಲಿ ಹೇಮಂತನ ತಮ್ಮ ರಾಜೇಂದ್ರನ ಅಲ್ಲ, ರಾಜೇಂದ್ರನೇ ಅಲ್ಲ.
ಹಾ ಸೋದರ, ನೀನು ನೌಕರಿಗೆ ಹೋದ ವಿಷಯ ಏನಾಯ್ತಪ್ಪ?
ನೌಕರಿ ಇನ್ನೆಲ್ಲಿಂದ ಅಣ್ಣ ನಮ್ಮಂತ ಬಡವರಿಗೆ ನೌಕರಿ? ಅಣ್ಣ, ನೌಕರಿ ಎಂಬ ನಾನುಡಿಗೆ ನೀರೆರಚಿ ಬಂದೆ ಅಣ್ಣ, ನಿನ್ನಲ್ಲೇ ಇರಬೇಕೆಂದು.
ಮೈದುನ, ಏನಾಯ್ತು ಅಂತ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದ ನೀನು?
ಅತ್ತಿಗೆ, ಈಗಿನ ಕಾಲದಲ್ಲಿ ನೌಕರಿ ಮಾಡಬೇಕಾದ್ರೆ ಸಿಕ್ಕಂತೆ ಲಂಚ ಕೊಡಬೇಕು ಈಗಿನ ಲುಚ್ಚ ಅಧಿಕಾರಿಗಳಿಗೆ.
ತಮ್ಮ ರಾಜೇಂದ್ರ, ಅದು ಏನಾಯ್ತು ಬಿಡಿಸೋಣಪ್ಪ.
ಅಣ್ಣ, ನಮ್ಮಂತ ಬಡವರು ನೌಕರಿ ಮಾಡಬೇಕಾದ್ರೆ ಲೆಕ್ಕವಿಲ್ಲದಷ್ಟು ಲಂಚ ಕೊಡಬೇಕಣ್ಣ, ಲೆಕ್ಕವಿಲ್ಲದಷ್ಟು ಲಂಚ ಕೊಡಬೇಕು. ಅದು ಅಲ್ಲದೆ ಇನ್ನು 3 ದಿನದಲ್ಲಿ 5 ಲಕ್ಷ ಲಂಚ ಕೊಡಬೇಕೆಂದು ಹೇಳಿದರು. ಅದಕ್ಕೆ ನೌಕರಿ ಬೇಡ ಎಂದು ನಿರ್ಧರಿಸಿ ಬಂದೆ ಅಣ್ಣ, ನಿರ್ಧರಿಸಿ ಬಂದೆ.
ಇದೇನಪ್ಪ ಮೈದುನ, ಬಂದ ನೌಕರಿನ ಬಿಟ್ಟು ಬಂದೆ ಅಂತ ಹೇಳ್ತಾ ಇದೆಯಲ್ಲ, ನೌಕರಿಯನ್ನು ಬಿಟ್ಟು ಮತ್ತೆ ಮುಂದೆ ಯಾವ ಉದ್ಯೋಗ ಮಾಡ್ಬೇಕಂತ ಮಾಡಿರುವೆ? ಏನ್ ತೀರ್ಮಾನ ಮಾಡ್ಬೇಕಂತ ಮಾಡಿರುವೆ ನೀನು? ಅದನ್ನ
ರೈತ, ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ ಅತ್ತಿಗೆ.
ಅಂದ್ರೆ ನಿನ್ ಮಾತು?
ಅತ್ತಿಗೆ, ಇದೇ ಇದೆಲ್ಲ ಹಿರಿಯರು ಮಾಡಿಟ್ಟ ಆಸ್ತಿ, ಅದೇ ಹೊಲದಲ್ಲಿ ವ್ಯವಸಾಯ ಮಾಡ್ಕೊಂಡು ಹೋಗ್ಬೇಕಂತ ಮಾಡ್ತೀನಿ. ಇದ ನಮ್ಮ ಊರಾಗ.
ಹೌದು ಮೈದುನ, ನೀನ್ ಹೇಳ್ತಾ ಇರೋ ಮಾತೇನು ನಿಜ ಇದೆ. ಆದ್ರೆ ಏನ್ ಮಾಡೋದು, ನಿನ್ನನ್ನ ಸಾಕಷ್ಟು ಕಷ್ಟಪಟ್ಟು ದುಡಿದು ನನ್ನ ತಮ್ಮ ಒಬ್ಬ ವಿದ್ಯಾವಂತ ನೌಕರಿವಂತನಾಗ್ಲಿ ಅಂತ ಸಾಕಷ್ಟು ಹೊಲದಲ್ಲಿ ದುಡಿದಿದ್ದಾರೆ ನಿನ್ನ. ಮತ್ತೆ ನೀನು ಹೊಲದಲ್ಲೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ನಿನ್ನ ಅನ್ನದಿರ ಆಸೆ ಆಕಾಂಕ್ಷೆ ಸ್ವಲ್ಪ ವಿಚಾರ ಮಾಡಿದ್ಯಾ ನೀನು ಅವ್ರ ಬಗ್ಗೆನು?
ತಮ್ಮ ಸೋದರ, ನನ್ನ ತಮ್ಮ ಒಬ್ಬ ಪೊಲೀಸು ಇಲ್ಲ ಲಾಯರ್ ಇಲ್ಲ ಡಾಕ್ಟರ್ ಇಲ್ಲ ದೊಡ್ಡ ಅಧಿಕಾರಿದ ಈ ಕಡು ಬಡವ. ಆದರೆ ಕನಸಿನ ಕಲ್ಪನೆ ಕಡಲಿನಂತೆ ಕರಗಿ ಹೋಯಿತು ನನ್ನ ಮನಸ್ಸಿನಲ್ಲಿ.
ಅಣ್ಣ, ಒಬ್ಬ ಡಾಕ್ಟರ್ ಆದ್ರೆ ಹಬ್ಬಬ್ಬ ಅಂದ್ರೆ ಒಂದ್ 4 ಜನರ ಜೀವ ಉಳಿಸ್ಬೋದು. ಅದೇ ಒಬ್ಬ ಲಾಯರ್ ಆದ್ರೆ ಹಬ್ಬಬ್ಬ ಅಂದ್ರೆ ಒಂದ್ 4 ಜನಕ್ಕೆ ನ್ಯಾಯ ಕೊಡಿಸ್ಬೋದು. ಹಾಗೆ ಒಬ್ಬ ಪೊಲೀಸ್ ಆದ್ರೆ ಒಂದ್ ನಾಲ್ಕು ಜನ ಕೈದಿಗಳಿಗೆ ಶಿಕ್ಷೆ ಕೊಡಿಸ್ಬೋದು. ಆದ್ರೆ ಅದೇ ಲಾಯರ್, ಡಾಕ್ಟರ್, ಪೊಲೀಸ್ ಅವ್ರಿಗಷ್ಟೇ ಏಕಣ್ಣ, ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನ ತಾತನೇ ಈ ರೈತ. ಅಣ್ಣ, ಹುಟ್ಟಿದವರು ಯಾರು ಏನ್ ಬೇಕಾದ್ರೂ ಆಗ್ಬೋದು, ಆದ್ರೆ ಒಬ್ಬ ರೈತನಾಗಬೇಕಾದ್ರೆ ಅದು ಅವನದು ಪೂರ್ವ ಜನ್ಮದ ಪುಣ್ಯ ಬೇಕಣ್ಣ, ಪೂರ್ವ ಜನ್ಮದ ಪುಣ್ಯ ಬೇಕು. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೆ ಮೇಲು ಅಂತ. ಅದಕ್ಕಾಗಿ ಇಂದು ಈ ದೃಢ ನಿರ್ಧಾರ ಮಾಡಿದ್ದೇನೆ ಅಣ್ಣ, ದೃಢ ನಿರ್ಧಾರ ಮಾಡಿದ್ದೇನೆ.
ತಮ್ಮ, ನಿನಗೊಂದು ಕಿವಿ ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಟುಕೋ.
ಹೇಳಣ್ಣ, ಅದು ಯಾವ ಮಾತೆಂದು?
ತಮ್ಮ ಸೋದರ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಇದರಲ್ಲಿ ನರನಾಗನಂತ ಸೊಕ್ಕಿನ ಶ್ರೀಮಂತರ ದವಡೆಗೆ ಸಿಲುಕದಂತೆ ಈ ಸಮಾಜದಲ್ಲಿ ಬಾಳಬೇಕು. ಇದು ಈ ನಿನ್ನ ಅಣ್ಣನ ಮಾತು.
ಅಣ್ಣ, ಅಂದು ಪರಕಿ ಆಡದೆ ಓಡಾಡಿ ಬೇರೆ ಪರಾಕ್ರಮಿ ಎಂದು ಬಿರುದು ಪಡೆದ ವೀರ ಭಗತ್ ಸಿಂಗ್ ಅವರಂತೆ ವಿಷ ತುಂಬಿದ ನರನಾಗ ನನ್ನ ವಿಷಯಕ್ಕೆ ತಲೆ ಹಾಕಿದ್ರೆ ಆ ವಿಷ ತುಂಬಿದ ಸರ್ಪಗಳಿಗೆ ಗಂಡು ಗರುಡ ನಾನಾಗಿ ಅವರ ರುಂಡ ಮುಂಡವನ್ನು ತುಂಡು ಮಾಡಿ ಆ ವಿಷ ತುಂಬಿದ ಗಟ್ಟ ಸರ್ಪಗಳಿಗೆ ಗುಡುಗು ಹೊಡೆದ ಗರುಡ ನಾನಾಗಬೇಕು. ಗುಡುಗು ಹೊಡೆದ ಗರುಡ ನನಗೆ.
ಅಯ್ಯಯ್ಯಯ್ಯೋ, ಬಂಗಾರ ನನ್ನ ಮೈದ್ನ, ಎಷ್ಟು ಚಂದ ಹೇಳಿದ್ಯಪ್ಪ. ನಿನ್ನಂಗ ಇರೋರು ಪ್ರತಿ ಒಬ್ಬೊಬ್ಬರ ಮನ್ಯಾಗ ಹುಟ್ಟಬೇಕು, ಅಂದಾಗ ಈ ನಮ್ಮ ನಾಡಿಗೆ ಹೆಸರು ಬರುತ್ತ. ಅಲ್ಲೋ ಮೈದನ, ಇಷ್ಟೊಂದು ರಾಜ ರೋಷದಿಂದ ಹೇಳತ್ತಿಯಲ್ಲ, ನೀನು ನೋಡಿದ್ರೆ ಈ ಹುಡುಗಿಯರ್ ಸುಮ್ಮಿರ್ತಾರಂತ ಮಾಡಿ ನಾಟಕ ನೋಡಕ್ ಬಂದ್ ಹುಡುಗಿಯರ್ ನಿನ್ನ ಮ್ಯಾಗ ಅಂಕರ್ ಭಾಳ ಭಾಳ ಅಂದ್ರೆ ಭಾಳ ನೆದರಿಟ್ಟಿರ್ತಾರಪ್ಪ ಯಪ್ಪ. ಯಾರ ದೃಷ್ಟಿನೂ ಬೀಳದಂಗಿರ್ಲಿ. ಬಾ, ಇನ್ನೊಂದ್ಸರಿ ನೆದರ್ ತೆಗಿತೀನಿ ಬಾ ನಿನಗ.
ಅತ್ತಿಗೆ, ಕಾಮದಿಂದ ನೋಡಿ ನಾರಿಯ ಕಣ್ಣು ಕಿತ್ತೆಸೆದು ತಕ್ಕ ಉತ್ತರ ಕೊಟ್ಟು ಒಬ್ಬ ತಾಯಿಗೆ ಮಗನಾಗಿ, ತಂಗಿಗೆ ಅಣ್ಣನಾಗಿ, ಈ ಕನ್ನಡ ನಾಡಿನ ಭುವನೇಶ್ವರ ವೀರ ಪುತ್ರನಾಗಿ ಬಾಳುವೆ ಅತ್ತಿಗೆ, ವೀರ ಪುತ್ರನಾಗಿ ಬಾಳುವೆ. ಇದೇ ಈ ರಾಜೇಂದ್ರನ ಜೀವನದ ಹೋರಾಟ ಅತ್ತಿಗೆ.
ತಮ್ಮ ರಾಜೇಂದ್ರ, ಬಡವರ ಕೋಪ ಕವಡಿಗೆ ಮೂಲವಾಗಬಾರದಪ್ಪ ರಾಜೇಂದ್ರ.
ಅಣ್ಣ, ಯಾಕೆ ಅಣ್ಣ, ಯಾಕೆ ನನ್ನ ಮೇಲೆ ಅಪನಂಬಿಕೆ ಏನೋ ನಿನಗೆ? ಅಣ್ಣ, ಇವನು ಅಂತಿಂತ ಗಂಡಲ್ಲಣ್ಣ, ಅಂತಿಂತ ಗಂಡಲ್ಲ. ಇಡೀ ಬ್ರಹ್ಮಾಂಡವನ್ನೇ ಇಬ್ಬಾಗ ಮಾಡಬಲ್ಲೆ, ಸಮುದ್ರವನ್ನೇ ಗುಡುಗೊಡೆದು ಕಡಿದು ಕಡಲಾಗಿ ಹರಿಸಬಲ್ಲೆ. ಈ ನನ್ನ ವಜ್ರ ಮುಷ್ಟಿಯಿಂದ ಆಕಾಶಕ್ಕೆ ಗುದ್ದಿ ಗುಡುಗು ಸಿಡಿಲು ಕೋಲ್ಮಿಂಚು ಅಪ್ಪಳಿಸುವಂತೆ ಮಾಡಬಲ್ಲೆ.
ತಮ್ಮ ರಾಜೇಂದ್ರ, ನೀ ನಾಡುವ ನುಡಿ ಕೇಳಿದ್ರೆ ಹಸಿದ ಹೊಟ್ಟೆ ಸಹ ಇಂಗಿ ಹಾಲು ಕುಡಿದಷ್ಟೇ ಸಂತೋಷವಾಗುತ್ತಿದೆಯಪ್ಪ ಈ ನಿನ್ನ ಅಣ್ಣನಿಗೆ.
ಮೈದುನ ಬಾರಪ್ಪ, ಕೈಕಾಲ್ ಮುಖ ತೊಳ್ಕೊಂಡು ಒಳಗಡೆ ಬಾ. ಊಟಕ್ಕೆ ಹೋಳಿಗೆ ಮಾಡಿದ್ದೀನಿ, ಬದ್ನಿಕಾಯಿ ಪಲ್ಯ ಮಾಡಿದ್ದೀನಿ, ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ, ಹಪ್ಪಳ, ಸಂಡ್ಗಿ, ಅನ್ನ, ಸಾರು. ನೀ ಬರಂಗಿಲ್ಲ ಅಂತಂದ ಮತ್ತೆ ಎಲ್ಲೂ ಬಂದ್ಬಿಡ್ತಾನ. ಲಘು ಬಾ ಮತ್ತ.
ಅತ್ತಿಗೆ, ಊಟ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಬಾಯಿಂದ ಸಂಗೀತ ಕೇಳಿ ಬಹಳ ದಿನವಾಯ್ತು. ಒಂದು ಸಂಗೀತವಾದರೂ ಹೇಳತ್ತಿಗೆ.
ಅಯ್ಯೋ ನನ್ನ ಮುದ್ದು ಮೈದಿನ, ನೀನ್ ಕೇಳೋದೆಚ್ಚ, ನಾನ್ ಹಾಡೋದೆಚ್ಚ. ನಿನ್ನಿಷ್ಟಂತ ಹಾಡ್ತೀನಿ ಕಣೋ.